ಓಕೆನಾ? ಈಗ ಹಾಂ ನೋಡ್ರಿ, ಈಗ ಒಂದು ಪಾಟಿಂದ ನಾವು ತೋರಿಸಿದ್ವಲ್ಲ, ಈಗ ನೋಡೋಣ ಈ ಪಾಟ್ನೊಳಗೆ ನಾವೀಗ ಹಾಕಿ ನೋಡೋಣ. ಹೌದಾ? ಈಗ ನೋಡ್ರಿ, ಈ ಪಾಟಿಂದ ಈಗ ನೀವು ಆ ಪಾಟ್ನೊಳಗೆ ನಾವು ಫಸ್ಟ್ ತೋರಿಸಿದ್ವಿ, ಗ್ರೀನ್ ಇತ್ತು ಅಂದ್ರೆ ನೀರು ಸಫಿಷಿಯಂಟ್ ಇದೆ ಅಂತೇಳಿ. ನಂತರ ನೀರು ಹಾಕಿ ತೋರಿಸಿದ್ದೆ ನಾನು, ಆಟೋಮೆಟಿಕ್ ಅದೇನು ಬಂತು, ಬ್ಲೂ ಬಂತು ಅಂದ್ರೆ ಎಕ್ಸಸ್ ನೀರಿದೆ ಅಂತೇಳಿ. ಈಗ ಇದ್ರೊಳಗೆ ನಾವು ಇದು ಮಾಡೋಣ. ನೋಡ್ರಿ, ಇದು ಎಲ್ಲೋ ತೋರಿಸ್ತಾ ಇದೆ ಅಂದ್ರೆ ಇದಕ್ಕೆ ನೀರು ಬೇಕು ಅಂತ. ಈಗ ಎಲ್ಲೋ ತೋರಿಸ್ತಾ ಇದೆ, ಇಲ್ಲೇ ಒಂದು ಸ್ವಲ್ಪ ನೀರು ಕೊಟ್ಕೊಂಡು ನೋಡೋಣ, ಸ್ವಲ್ಪ ನೀರು ಹಾಕಿ ನೋಡೋಣ ಈಗ ಏನಾಗುತ್ತೆ ಅಂತೇಳಿ. ಹಾಂ ಹೌದಾ? ಈಗ ನೀರು ಬೇಕಾಗಿತ್ತು ಇದಕ್ಕೀಗ ನಾವು ಹಂಗೆ ಕೊಟ್ಟೇವಿ, ಜಸ್ಟ್ ಅದನ್ನ ಟೆಸ್ಟಿಗೆ ಅಷ್ಟೇ ನಿಮ್ಗೆ ನೋಡೋಕೆ. ನೋಡೋಣ, ಈಗ ಗ್ರೀನ್ ತೋರಿಸ್ತಾ ಇದೆ. ಓಕೆನಾ? ಅಂದ್ರೆ ಇಷ್ಟು ನೀರು ಸಾಕು ಅಂತ. ಇದಕ್ಕೆ ಮತ್ತೆ ನೀರು ಜಾಸ್ತಿ ಹಾಕಿ ನೋಡೋಣ. ಹ್ಞೂ ನೀರು ಜಾಸ್ತಿ ಹಾಕಿದ್ವಿ ಅಂದ್ರೆ ಎಲ್ಲೋ ಇತ್ತು ಅಂದ್ರೆ ನೀರು ಬೇಕು ಅಂತ ಸ್ವಲ್ಪ ನೀರು ಕೊಟ್ಟು ನೋಡಿದ್ವಿ. ಆದ್ರೆ ಸ್ವಲ್ಪ ನೀರು ಕೊಟ್ಟರು ನಿಮ್ಗದು ಸಫಿಷಿಯಂಟ್ ಆತ ಅದಕ್ಕೆ. ಆದ್ರೆ ಈಗ ಎಕ್ಸಸ್ ನೀರನ್ನು ಕೊಟ್ಟವಿ ನೋಡೋಣ ಅಂತೇಳಿ. ನೋಡ್ರಿ, ಈಗ ಬ್ಲೂ ತೋರಿಸ್ತಾ ಇದೆ. ಈ ಮಷಿನ್ ವರ್ಕ್ ಆಗುತ್ತೆ ಅನ್ನೋದನ್ನ ನಿಮ್ಗೆ ನೋಡ್ರಿ, ಇದು ಗ್ರೀನ್ ಇದೆ ಅಂದ್ರೆ ನಿಮ್ಗೆ ಇನ್ನೊಂದಿಟ್ಟು ಅಂದ್ರೆ ಈಗೂ ನೀರು ಇದು ಸಫಿಷಿಯಂಟ್ ಐತಿ, ಇನ್ನೊಂದಿಷ್ಟು ನೀರು ಕೊಡೋಣ. ಅಷ್ಟು ನೀರು ಇನ್ನೂ ಹಿಡಿತಾ ಇದೆ ಇದು ಪಾಟ್ನಲ್ಲಿ, ಯಾಕಂದ್ರೆ ಇದೇ ನೀರೇನು ಭಾಳ ಅಲ್ಲ. ನೋಡ್ರಿ, ಈ ಟೈಮ್ನೊಳಗೆ ಇದನ್ನ ನಾವು ಚೆಕ್ ಮಾಡಿದ್ರೆ ಈಗ ಬ್ಲೂ ತೋರಿಸ್ತಾ ಇದೆ. ಹೌದಾ? ನಿಮಗಂದ್ರೆ ನೀರು ಎಕ್ಸಸ್ ಆತು ಅಂದ್ರೆ ಬ್ಲೂ ಇರುತ್ತೆ, ನೀರು ಕರೆಕ್ಟ್ ಇದ್ರೆ ಗ್ರೀನ್ ತೋರಿಸುತ್ತೆ, ಪ್ಲಸ್ ನೀರು ಮೀಡಿಯಮ್ ಆಗಿ ನೀರು ಬೇಕು ಅನ್ಸೋದಾದ್ರೆ ಎಲ್ಲೋ ತೋರಿಸುತ್ತೆ, ರೆಡ್ ಇದ್ರಂತೂ ನೀವು ನೀರು ಕೊಟ್ಟೇ ಇಲ್ಲ ಅಂತೇಳಿ ನೀರಿನ ಅವಶ್ಯಕತೆ ಭಾಳ ಐತೆ. ಇನ್ನೊಂದು ಡ್ರೈ ಹುಡುಕ್ತೀವಿ, ಡ್ರೈ ಪಾಟನ್ನು ಹುಡುಕಿ ಈಗ ಇನ್ನೊಂದು ರೆಡ್ ಬರೋದನ್ನು ಒಂದು ನಾವು ತೋರಿಸೋ ವ್ಯವಸ್ಥೆ ಮಾಡೋಣ. ಹಾಂ, ಈಗ ನಾವು ಈಗ ಒಂದು ಪಾಟ್ನೊಳಗೆ ನಿಮ್ಗೆ ತೋರಿಸಿದ್ವಿ, ಅದರದ್ದು ನೀರು ಕರೆಕ್ಟ್ ಇತ್ತು, ಗ್ರೀನನ್ನು ನೀವು ನೋಡಿದ್ರಿ. ನಂತರ ಅದಕ್ಕೆ ಮತ್ತೆ ಎಕ್ಸೆಸ್ ನೀರು ಹಾಕಿ ಆಟೋಮೆಟಿಕ್ ಅದು ಬ್ಲೂ ಆಗಿರೋದನ್ನು ತೋರಿಸಿದ್ವಿ. ಮತ್ತೊಂದು ಪಾಟಿಗೆ ತೋರಿಸಿದ್ವಿ, ಅದು ಲೈಟ್ ನೀರಿತ್ತು, ಎಲ್ಲೋ ಇತ್ತು. ಅಂದ್ರೆ ನೀವು ನೀರು ಕೊಡಬೇಕು ಅನ್ನೋದು ಹೆಂಗೆ ನೀವು ಈ ರೋಡ್ನಲ್ಲಿ ಸಿಗ್ನಲ್ಸ್ನಲ್ಲಿ ಬರುತ್ತಲ್ಲ ಆ ಟೈಪು. ಅವಾಗ ನಾವು ಅದಕ್ಕೆ ಮತ್ತೆ ನೀರು ಹಾಕಿ ತೋರಿಸಿದಾಗ ಅದು ಎಕ್ಸೆಸ್ ನೀರು ಬಂದಿರೋದು ಬ್ಲೂನು ತೋರಿಸ್ತು. ಆಮೇಲೆ ಮತ್ತೆ ನೀರು ತಾನೇ ಹಿಂಗದಾಗ ಅದು ಮತ್ತೆ ಗ್ರೀನಿಗೆ ಬಂದು ನಿಂದಿತ್ತು. ಅದನ್ನೆಲ್ಲ ನೀವು ನೋಡಿದ್ರಿ. ಆದ್ರೆ ಡ್ರೈ ಇದ್ರೆ ನಿಮ್ಗೆ ಅಂದ್ರೆ ಒಣದಿದ್ರೆ ನಿಮ್ಗೆ ಅದು ರೆಡ್ ತೋರಿಸ್ತೈತಿ ಅನ್ನೋದೊಂದು ತೋರಿಸ್ಬೇಕಾಗಿತ್ತು. ಅದಕ್ಕಾಗಿ ಈ ಬಾಟ್ನೊಳಗೆ ನಾವು ಒಣ ಮಣ್ಣ ಹಾಕಿಟ್ಟೇವಿ.
ಇದು ಡ್ರೈ ಮಣ್ಣ ಇದೆ ಈಗ, ಇದರಲ್ಲಿ ರೆಡ್ ತೋರಿಸುತ್ತೆ. ಇಲ್ಲೊಂದು ಸೈಡ್ನಲ್ಲಿ ಒಂದು ಈಟ್ ನೀರು ಹಾಕೇವಿ, ಇದು ಜಸ್ಟ್ ನಿಮಗೇನು ತೋರಿಸ್ಲಿಕ್ಕಷ್ಟ. ಇಲ್ಲಿ ನಾವು ಡ್ರೈ ಇರೋ ಜಾಗದೊಳಗೆ ಈಗ ಹಾಕೋಣ ಇದು, ಹೌದಾ? ಇಲ್ಲಿಂದ ನಿಮ್ಗೆ ಒಂದೊಂದೂವರೆ ಇಂಚು ನೀವು ಇದನ್ನು ನಾವೀಗ ಬತ್ತಿದ್ವಿ ನೋಡ್ರಿ. ಇದು ಇದ್ರಾಗೀಗ ಲೈಟ್ ಕಡೆ ನಿಮ್ಮ ಗಮನ ಇರಲಿ, ಹೌದಾ? ರೆಡ್ಡಿಗೆ ಬಂದು ಆಫ್ ಆಗುತ್ತೆ, ಹೌದಾ? ರೆಡ್ಡಿಗೆ ಬಂದು ಆಫ್ ಆಗ್ತದೆ ಅಂದರೆ ಇದಕ್ಕೆ ನೀರು ಬೇಕು ಅಂತ. ಈಗ ನೋಡೋಣ, ಸೈಡಿಗೆ ಒಂದು ಸ್ವಲ್ಪ ನೀರು ಹಾಕೀವಿ, ಅಲ್ಲಿ ಮತ್ತೆ ನಿಮಗೆ ಹಾಕಿ ತೋರಿಸ್ತೀನಿ ನಾನೀಗಿದು ಅಲ್ಲಿ ಏನು ಇದನ್ನು ತೋರಿಸುತ್ತಾ ಅಂತ, ಹೌದಾ? ನೋಡ್ರಿ, ಹೌದಾ? ಬ್ಲೂ ಇದೆ, ಇಲ್ಲಿ ನೀರು ಹಾಕಿಟ್ಟೇವಿ, ಹಂಗೆ ನಿಮ್ಗೆ ತೋರ್ಸೋಣ ಅಂತ. ಮತ್ತೆ ನೋಡೋಣ, ಡ್ರೈಗೆ ಮತ್ತೆ ತಂದಿಡೋಣ. ಮತ್ತು ನೀವು ಡ್ರೈದಲ್ಲಿ ನೋಡ್ರಿ, ಮತ್ತೆ ರೆಡ್ ಆಫ್ ಆಗುತ್ತೆ, ಹೌದಾ? ಈ ನಿಮಗೆ ವಸ್ತು ನಿಮ್ಮಲ್ಲಿದ್ದರೆ, ಈ ಮಷಿನ್ ನಿಮಗಿದ್ರೆ ನಿಮ್ಗೆ ಏನಾಗ್ತಾ ಇದೆ, ನಾವು ಯಾರೋ ಬರ್ತೀವಿ ಈ ಫೀಲ್ಡ್ನಲ್ಲಿ, ನೀವು ನೀರು ಜಾಸ್ತಿ ಕೊಡ್ತಾ ಇದ್ದೀರಿ ಅಂದರೆ, ಇಲ್ಲ ಸರ್ ನಮ್ಮದು ನೀರು ಡ್ರೈ ಆಗಿ ಹೋಗುತ್ತೆ, ನಮ್ಮಲ್ಲಿ ಎರಡೇ ದಿವ್ಸಕ್ಕೆ ಒಣಗಿ ಹೋಗುತ್ತೆ ಇಂಥವೆಲ್ಲ ನೀವೇನು ಹೇಳ್ತಾ ಇದ್ದೀರಿ. ಅದಕ್ಕಿಂತ ಉತ್ತಮ ಮನೆಯಲ್ಲಿ ಒಂದು ಗಡಿಯಾರ ಇಟ್ಕೊಂಡಂಗೆ ನೀವು ಒಂದೆರಡು ಶೆಲ್ ಇರುತ್ತೆ, ನೀವು ಯಾವಾಗ ಬೇಕು ಶೆಲ್ಲನ್ನು ಚೇಂಜ್ ಮಾಡಿಕೊಂಡು ನೀರು ಹೆಚ್ಚಿದೇನೋ ಕಡಿಮೆ ಇದೇನೋ ನಮ್ಮ ಯಾರನ್ನೂ ಕೇಳೋದು ಬೇಡ, ನಿಮ್ಮದನ್ನು ನೀವೇ ಡಿಸಿಷನ್ ಮಾಡ್ಕೊಳ್ಳೋದು ಉತ್ತಮ ಅಂತ ನಮ್ಗನ್ಸುತ್ತೆ. ಧನ್ಯವಾದ.